ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನೀಲ್ ಕುಮಾರ್ ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಫಿಶ್ ತೋವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್, ನಾನಿವತ್ತು 4 ಪೀಸ್ ಫಿಶ್ಗೋಸ್ಕರ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅರ್ಧ ಸ್ಪೂನ್ ಕೆಂಪು ಮೆಣಸಿನಕಾಯಿ ಪುಡಿ ಹಾಕೊಳ್ತೀನಿ. ಹಾಗೆ 1/4 ಟೀ ಸ್ಪೂನ್ ಅಷ್ಟು ಅರಶಿನ ಹಾಕೊಳ್ತೀನಿ. 1/4 ಟೀ ಸ್ಪೂನ್ ಅಷ್ಟು ಮೆಣಸಿನ ಪುಡಿ ಹಾಕೊಳ್ತೀನಿ. 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ ಪುಡಿ ಹಾಕೊಳ್ತೀನಿ. ಉಪ್ಪನ್ನ ನೀವು ರುಚಿಗೆ ತಕ್ಕನಷ್ಟು ಹಾಕೊಳ್ಳಿ. ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ಕಲಸಿ ಇಟ್ಕೊಂಡಿದ್ದೀನಿ. ಇದರ ರಸನ ಅದಕ್ಕೆ ಹಾಕೊಳ್ಳೋಣ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಂತರ ಒಂದೊಂದೇ ಫಿಶ್ ಅನ್ನ ಹಾಕೊಳ್ಳೋಣ. ಇಲ್ಲಿ ನಾನು ಜಸ್ಟ್ 4 ಪೀಸ್ ಚಿಕನ್ ಫಿಶ್ ಮಾತ್ರ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಫಿಶ್ಗೆ ಈ ತರ ಪೇಸ್ಟ್ ಅನ್ನ ಸವರೋಣ. ಇದನ್ನ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ನಷ್ಟು ಹೀಗೆ ಸ್ವಲ್ಪ ಎಲ್ಲ ರಸನ ಇಟ್ಕೊಳ್ಳೋ ರೀತಿಯಲ್ಲಿ ಬಿಟ್ಬಿಡೋಣ. ಇಲ್ಲ ಫ್ರಿಡ್ಜ್ ಅಲ್ಲಿ ಒಂದು 10 ನಿಮಿಷ ಇಟ್ಟರು ಪರವಾಗಿಲ್ಲ. ಈಗ ಅರ್ಧ ಗಂಟೆ ಆಗಿದೆ. ಈಗ ಇದನ್ನ ತವಾ ಮೇಲೆ ಬೇಯಿಸ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಒಂದು ದೋಸೆ ತವಾ ಇಟ್ಕೊಂಡಿದ್ದೀನಿ. ತವಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತೀನಿ. ತವಾ ಕಾಯ್ಲಿ. ಈಗ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಫಿಶ್ ಅನ್ನ ಎತ್ಕೊಂಡು ಈ ತರ ಎಣ್ಣೆ ಮೇಲೆ ಇಡೋಣ. ಫ್ರೆಂಡ್ಸ್, ಇದೇನು ಈಗ ಬೇಯ್ತಾ ಇದೆ, ಇದು ಸ್ವಲ್ಪ ಹಬೆಯಲ್ಲಿ ಬೇಯಲಿ. ಸೊ ಹಾಗಾಗಿ ಒಂದು ಪಾತ್ರೆಯನ್ನ ಹಿಂಗೆ ಇಟ್ಬಿಟ್ಟು ಒಂದೆರಡು ನಿಮಿಷ ಬೇಯೋದಿಕ್ ಬಿಡೋಣ. ಫ್ರೆಂಡ್ಸ್, ತೆಗೆದು ಉಲ್ಟಾ ಮಾಡಿ ಎರಡು ಕಡೆ ಬೇಯಿಸ್ಕೊಂತಾ ಇದ್ದೀನಿ. ಸೈಡ್ ಬೇಯ್ತಾ ಇದ್ದಂಗೆನೆ ಬದಲಾಯಿಸೋಣ. ಎಲ್ಲಾನು ಕ್ಲೀನಾಗಿ ಬೆಂದಿದೆ ಫ್ರೆಂಡ್ಸ್. ಈಗ ಸರ್ವ್ ಮಾಡ್ಕೊಂಡು ಬರೋಣ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ರೆಡಿ ಇದೆ ಫಿಶ್ ತೋವಾ ಫ್ರೈ. ನಿಮ್ಗೆಲ್ಲ ಇದು ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಲಾಸ್ಟ್ ರೆಸಿಪಿಗೆ ಸಂಬಂಧಪಟ್ಟ ಹಾಗೆ ಸುಷ್ಮನ ಕಾಶ್ಯಪ್ಪ ಅವರು ಮೊದಲನೇ ಕಾಮೆಂಟನ್ನು ಹಾಕಿದರೆ, ಅಕ್ಷಯ ಆಶೀಶ್ ಪೂಜಾರಿಯವರು ಮೊದಲನೇ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಕಾಮೆಂಟ್ ಮಾಡಿದ್ದಾರೆ ಮತ್ತು ಲೈಕ್ ಬಟನ್ನ ಇಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ಇವತ್ತಿನ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ಈ ರೆಸಿಪಿಗೆ ಎಷ್ಟು ಪ್ರಮಾಣದಲ್ಲಿ ಜೀರಿಗೆ ಪುಡಿಯನ್ನು ಹಾಕಿದ್ದೀನಿ ಅಂತ ಹೇಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.